Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಬಂದು ಸೂರ್ಯಗ್ರಹಣದ ಬಗ್ಗೆ ಕೇಳ್ತಾ ಇದ್ದೀರಾ. ಸೊ ಈ ವರ್ಷ ಸೂರ್ಯಗ್ರಹಣ ಬಂದು ಈ ಸೆಪ್ಟೆಂಬರಲ್ಲಿ ನಮಗೆ ಯಾವಾಗ ಗೋಚರ ಆಗುತ್ತೆ, ಸೊ ನಮಗೆ ಟೈಮಿಂಗ್ಸ್ ಹೇಳಿ, ಇಂಡಿಯಾ ಗೋಚರ ಇದೆಯಾ ಇಲ್ಲ ಅಂತ. ಸೊ ಈ ಒಂದು ತಿಂಗಳಲ್ಲೇ ಅಂದರೆ ಸೆಪ್ಟೆಂಬರ್ 21ನೇ ತಾರೀಕು ಭಾನುವಾರ ಬಿದ್ದಿದೆ. ಸೊ ಭಾನುವಾರ ಬಂದು ನಿಮಗೆ ಗ್ರಹಣ ಬಿದ್ದಿರೋದು. ಅಂದರೆ ಈ ಗ್ರಹಣ ಬಂದಿರುವಂಥ ಈ ಒಂದು ಸಮಯ ಬಂದು ನಮ್ಮ ಇಂಡಿಯಾಗೆ ಗೋಚರ ಇಲ್ಲ. ಮೇಯ್ನಾಗಿ ಈ ಸಲ ಚಂದ್ರಗ್ರಹಣ ಬಂದು ಇಂಡಿಯಾಗೆ ಗೋಚರ ಇತ್ತು, ಆದರೆ ನಮ್ಮ ಭಾರತ ದೇಶಕ್ಕೆ ಈ ಸಲ ಗ್ರಹಣ ಅನ್ನೋದು ಗೋಚರ ಆಗೋದಿಲ್ಲ. ಯಾಕಂದರೆ ಇದು ರಾತ್ರಿ ಬರ್ತಾ ಇದೆ. ಸೂರ್ಯ ಮತ್ತು ಭೂಮಿ ನಡುವೆ ಚಂದ್ರ ಬಂದಾಗ ಗ್ರಹಣ ಅನ್ನೋದು ಉಂಟಾಗುತ್ತೆ. ಯಾವಾಗ ಮಾರ್ನಿಂಗ್ ಟೈಮಿಂಗ್ಸಲ್ಲಿ ಬರುತ್ತೋ ಆವಾಗ ನಮ್ಮ ದೇಶಕ್ಕಿದೆ ಅಂತ. ಚಂದ್ರಗ್ರಹಣನೂ ಅಷ್ಟೇ, ನೈಟ್ ಟೈಮಿಂಗ್ಸಲ್ಲಿ ಬಂತು ಅಂತಂದರೆ ಅದು ನಮ್ಮ ದೇಶಕ್ಕಿದೆ ಅಂತಲೇ ಅರ್ಥ. ಯಾಕಂದರೆ ನಮಗೆ ಯಾವ ಸಮಯದಲ್ಲಿ ಚಂದ್ರ ಗೋಚರ ಆಗುತ್ತೆ, ಯಾವ ಸಮಯದಲ್ಲಿ ಸೂರ್ಯ ಗೋಚರ ಆಗುತ್ತೆ, ಆ ಟೈಮಲ್ಲಿ ಗ್ರಹಣಗಳು ಬಂದಾಗ ಅದು ನಮಗೆ ಗೋಚರ ಆಗುತ್ತೆ ಅಂತಲೇ ಅರ್ಥ. ಸೊ ಇದು ಈ ಸಲ ಬಂದಿರುವಂತಹ ಸೂರ್ಯಗ್ರಹಣ ಬಂದು 21ನೇ ತಾರೀಕು ಸೆಪ್ಟೆಂಬರು 2025, ಇದೇ ತಿಂಗಳಲ್ಲೇ ಭಾನುವಾರ ನೈಟ್ 11 ಗಂಟೆಗೆ ಗ್ರಹಣ ಸ್ಟಾರ್ಟ್ ಆಗಿ ಬೆಳಗಿನ ಜಾವ ಅಂದರೆ 22ನೇ ತಾರೀಕು ಬೆಳಗಿನ ಜಾವ 3:30ಗೆ ಮುಗೀತಾ ಇದೆ, ಗ್ರಹಣ ಬಂದು ಮುಗೀತಾ ಇದೆ. ಸೊ ಅವತ್ತು ಮಹಾಲಯ ಅಮಾವಾಸ್ಯೆ ಕೂಡ ಇದೆ. ಸೊ ಅವತ್ತು ಕೆಲವರು ಬಂದು ಪಿತೃಪಕ್ಷಗಳನ್ನು ಮಾಡ್ತಾರೆ, ಪೂಜೆಗಳನ್ನು ಮಾಡ್ತಾರೆ. ಅಂದರೆ ತೀರ್ಕೊಂಡಿರೋರಿಗೆ ಪೂಜೆ ಮಾಡುವಂಥದ್ದು, ಮನೇಲಿ ಪೂಜೆ ಮಾಡೋದು, ಇದನ್ನೆಲ್ಲ ಅವತ್ತಿನ ದಿವಸ ಮಾಡ್ಕೊಳ್ತಾರೆ. ಸೊ ಗ್ರಹಣನೂ ಬಂದಿದೆ, ಅಮಾವಾಸ್ಯೆನೂ ಬಂದಿದೆ. ಸೊ ಹಾಗಾಗಿ ಇದನ್ನು ಯಾವ ರೀತಿ ಕನ್ಸಿಡರ್ ಮಾಡೋದು ಅಂತಂದರೆ, ನೈಟ್ ಇರೋದ್ರಿಂದ ನೀವು ಮಾರ್ನಿಂಗ್ ಓಡಾಡೋದಕ್ಕೆಲ್ಲ ಏನೂ ತೊಂದರೆ ಇಲ್ಲ ಗರ್ಭಿಣಿ ಸ್ತ್ರೀಯರಿಗೆ ಮೇಯ್ನಾಗಿ. ಮತ್ತು ಬಂದು 11 ಗಂಟೆ 3:30 ಅನ್ನೋ ಟೈಮಿಂಗ್ಸ್ ಬಂದು ನೀವೇನು ಆ ಟೈಮಲ್ಲಿ ಊಟ ಮಾಡೋಕ್ಕೆ ಹೋಗಲ್ಲ, ಹೇಗೂ ನೈಟ್ ತಿನ್ಕೊಳ್ತೀರಾ. 11 ಗಂಟೆ ಒಳಗಡೆ ಊಟ ಮಾಡ್ಕೊಳ್ಳಿ. ಆ ಟೈಮಲ್ಲಿ ಕುಕ್ ಮಾಡೋದು ಇಲ್ಲ ಬಿಡಿ, ಯಾರೂ 11 ಗಂಟೆ ಮೇಲೆ ಕುಕ್ ಮಾಡಲ್ಲ, ಸಾಮಾನ್ಯವಾಗಿ ಈವ್ನಿಂಗೇ ಮಾಡ್ಕೊಂಡಿರ್ತೀರ. ಸೊ ರಾತ್ರಿನೇ ಊಟ ಮುಗಿಸ್ಕೊಂಡು ನೆಮ್ಮದಿಯಾಗಿ ನಿದ್ದೆ ಮಾಡಿ, ಬೆಳಗ್ಗೆ ಎದ್ದು ಎಂದಿನಂತೆ ಮಾಮೂಲಿ ಕ್ಲೀನಿಂಗು ಪೂಜೆ ಎಲ್ಲನೂ ನೀವು ಮಾಡ್ಕೋಬೋದು. ಪದೇ ಪದೇ ರಿಪೀಟೆಡ್ ಆಗಿ ಎಲ್ಲ ವಿಡಿಯೋದಲ್ಲೂ ಹೇಳ್ತಾ ಹೋದರೆ ಹೇಳಿದ್ದೇ ಹೇಳ್ತೀರಾ ಅಂತೀರಾ. ಸೊ ಹೊಸದಾಗಿ ವಿಡಿಯೋ ನೋಡೋರಿಗೆ ಈ ವಿಡಿಯೋ ಬಂದು ತುಂಬಾ ಯೂಸ್ಫುಲ್ ಆಗಿರುತ್ತೆ. ಅವತ್ತಿನ ದಿವಸ ಮಹತ್ವ ಏನಪ್ಪ ಅಂತಂದರೆ, ಪಿತೃಪಕ್ಷಗಳು ನಮಗೆ September 7 ಸ್ಟಾರ್ಟ್ ಆಗಿ ಸೆಪ್ಟೆಂಬರ್ 21ಕ್ಕೆ ಮುಗಿಯುತ್ತೆ. ಸೊ 15 ಡೇಸ್ ಟೈಮ್ ಇರುತ್ತೆ. ಈ ಟೈಮಲ್ಲಿ ಯಾವತ್ತು ಬೇಕಾದ್ರೂ ನಿಮಗೆ ಅನುಕೂಲ ಆಗಿರುವಂತಹ ದಿನಗಳಲ್ಲಿ ನೀವು ಪಿತೃಪಕ್ಷಕ್ಕೆ ಸಂಬಂಧಪಟ್ಟಂಥ ಪೂಜೆಗಳನ್ನು ಮಾಡ್ಕೋಬೋದು ಈ 15 ದಿವಸದಲ್ಲಿ. ಸೊ ನಿಮಗೆ ಯಾವತ್ತು ಅನುಕೂಲ ಇದೆಯೋ ಮಾಡ್ಕೊಳ್ಳಿ, ಈ ವಾರನೋ ಬರೋ ವಾರನೋ ಮಾಡ್ಕೊಳ್ಳಿ. ಇಲ್ಲ ನಾನು 21ನೇ ತಾರೀಕು ನಾವು ಬಂದು ಮಹಾಲಯ ಅಮಾವಾಸ್ಯೆ ದಿವಸನೇ ಮಾಡೋದು ಅನ್ನೋರು ಮಾಡ್ಕೋಬಹುದು, ಏನು ತೊಂದರೆ ಇಲ್ಲ. ಆದರೆ ಗರ್ಭಿಣಿ ಸ್ತ್ರೀಯರು, ತುಂಬು ಗರ್ಭಿಣಿ ಸ್ತ್ರೀಯರು ಇದಕ್ಕೆಲ್ಲ ಹೆಚ್ಚಾಗಿ ಪಾಲ್ಗೊಳ್ಳುವಂಥ ಅವಶ್ಯಕತೆ ಏನಿಲ್ಲ. ಮನೇಲಿ ಹಿರಿಯರು ಪೂಜೆ ಮಾಡ್ತಿದ್ದಾರೆ ಅಂದರೆ ಜಸ್ಟ್ ನೀವು ನಮಸ್ಕಾರ ಮಾಡ್ಕೊಳ್ಳಿ ಸಾಕು. ತುಂಬ ಬಗ್ಗಿ ಎದ್ದು ಕೆಲಸ ಮಾಡೋದು ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಮತ್ತು ಕೆಲವ್ರು ಏನು ಮಾಡ್ತಾರೆ ಅಂತಂದರೆ, ತೀರ್ಕೊಂಡಿರೋರು ಗುಂಡಿಗಳ ಹತ್ರ ಹೋಗಿ ಪೂಜೆ ಮಾಡ್ಕೊಂಡು ಬರ್ತಾರೆ. ಅದನ್ನು ಮನೇಲಿರೋರು ಯಾರಾದರೂ ಮಾಡ್ಕೊಂಡು ಬರಲಿ, ನೀವು ಹೋಗಿ ಮಾಡೋಕ್ಕೆ ಹೋಗಬೇಡಿ. ಹೇಳಬೇಕು ಅಂದರೆ ನೀವು ತಿಳಿದಿರೋರ್ನ ಕೇಳಿದ್ರೆ ಇದಕ್ಕೆ ಯಾರೂ ಎಂಕರೇಜ್ ಮಾಡಲ್ಲ. ಗುಣಿ ಹತ್ರ ಹೋಗಿ ಪೂಜೆ ಮಾಡ್ಕೊಂಬರೋದು, ಅದು ಗರ್ಭಿಣಿಯರು ಹೋಗೋದು ಬಂದು ಯಾರೂ ಎಂಕರೇಜ್ ಮಾಡಲ್ಲ, ಹೋಗಕ್ಕೆ ಹೋಗಬೇಡಿ. ನೆಕ್ಸ್ಟ್ ಬಂದು ಆವತ್ತಿನ ದಿವಸ ಅಮಾವಾಸ್ಯೆನೂ ಇದೆ, ಅವತ್ತಿನ ದಿವಸ ಗ್ರಹಣನೂ ಇದೆ. ಎಫೆಕ್ಟ್ ಅನ್ನೋದು ಇಡೀ ವರ್ಲ್ಡ್ಗೆ ಇರುತ್ತೆ. ಸೊ ಇದು ಮೈಂಡಲ್ಲಿರಲಿ ನಿಮಗೆ. ಸೊ ಹಾಗಾಗಿ ನೀವು ಹೋಗಿ ಎಂಕರೇಜ್, ಅದಕ್ಕೆ ಯಾರೂ ಎಂಕರೇಜ್ ಮಾಡಲ್ಲ. ಸೊ ಹಾಗಾಗಿ ನೀವು ಗುಂಡಿ ಹತ್ರ ಎಲ್ಲ ಹೋಗಿ ಪೂಜೆ ಮಾಡ್ಕೊಂಬರೋ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಪೂಜೆ ಮಾಡಿದಾಗ ನಮಸ್ಕಾರ ಹಾಕೊಳ್ಳಿ ಸಾಕು. ಮತ್ತೆ ಬಂದು ತುಂಬ ಗರ್ಭಿಣಿ ಆಗಿದ್ದೀರಾ, 6 ಮಂತ್ ಆಫ್ಟರ್ ಆಗಿದ್ದೀರಾ ತುಂಬ ಅಂತಂದರೆ ಜಸ್ಟ್ ಅಡುಗೆಗಳನ್ನ ಮಾಡಿ ಮನೇಲಿ ಸಿಂಪಲಾಗಿ ಕ್ಲೀನಿಂಗ್ ಮಾಡ್ಕೊಳ್ಳಿ. ನಿಮ್ಮ ಹಸ್ಬೆಂಡ್ ಕೈಲಿ ಪೂಜೆ ಮಾಡಿಸಿ ನೀವು ಜಸ್ಟು ಪೂಜೆಯನ್ನು ಮಾಡಿ. ತುಂಬ ಬಗ್ಗಿ ಎದ್ದು ಆ ಥರ ಎಲ್ಲನೂ ಮಾಡೋಕ್ಕೆ ಹೋಗಬೇಡಿ. ಇದನ್ನು ಒಂದು ಹೇಳಬೇಕು ಅಂದ್ಕೊಂಡಿದ್ದೆ, ಯಾಕಂದರೆ ತುಂಬ ಜನ ಪಕ್ಷ ಮಾಡ್ಬೋದಾ ಬೇಡ ಅನ್ನೋ ಥರ ಕೇಳಿದ್ರಿ. ಮಾಡಬಾರ್ದು ಅಂತ ಏನೂ ಇಲ್ಲ, ಮಾಡಬಹುದು, ಪಾಲ್ಗೊಳ್ಬಹುದು, ಬಟ್ ಮನೇಲಿ ಮಾಡ್ಕೊಳ್ಳಿ. ಕೆಲವರು ಮನೇಲೂ ಪೂಜೆ ಮಾಡಿಬಿಟ್ಟು ಗುಣಿ ಹತ್ರನೂ ಮಾಡ್ಕೊಬರ್ತಾರೆ. ಕೆಲವ್ರು ಗುಣಿ ಹತ್ರ ಹೋಗೋದೇ ಇಲ್ಲ, ಮನೆಯಲ್ಲೇ ಮಾಡ್ಕೊಳ್ತಾರೆ. ಕೆಲವರೆಲ್ಲ ತುಂಬ ದೂರ ದೂರ ಇರ್ತೀರಾ, ಹೋಗಿ ಮಾಡೋದಕ್ಕಾಗಲ್ಲ, ಹಳ್ಳಿಗಳಲ್ಲಿ ಇರತ್ತೆ. ನೀವು ಹಳ್ಳಿಗಳಲ್ಲಿ ಅವರನ್ನು ಬಂದು ಸಮಾಧಿ ಮಾಡಿರ್ತಾರೆ, ಯಾರು ತೀರ್ಕೊಂಡಿರ್ತಾರೋ ಅವ್ರನ್ನ. ಸೊ ಅಲ್ಲಿ ಹೋಗಿ ಪೂಜೆ ಮಾಡೋದಕ್ಕಾಗೋದಿಲ್ಲ. ಸೊ ಅವಾಗ ಏನು ಮಾಡ್ತಾರೆ, ಪಿತೃಗಳನ್ನ ನೆನೆಸ್ಕೊಂಡು ಮನೇಲೇ ಪೂಜೆ ಮಾಡ್ತಾರೆ. ಸೊ ಅದು ಮಾಡ್ಬೋದು. ಬಟ್ ಆದರೆ ತುಂಬಾ ಇನ್ವಾಲ್ವ್ ಆಗಿ ಗುಣಿ ಹತ್ರ ಹೋಗೋದೇ ಆಗಲಿ, ತುಂಬ ದೂರ ಜರ್ನಿ ಮಾಡೋದೇ ಆಗಲಿ, ಇವೆಲ್ಲ ಅವಶ್ಯಕತೆ ಇಲ್ಲ. ಜಸ್ಟ್ ಫೋಟೋಗೆ ಪೂಜೆ ಮಾಡ್ಕೊಂಡ್ರೇ ಸಾಕಾಗುತ್ತೆ. ಮತ್ತು ಅವತ್ತಿನ ದಿನ ಗ್ರಹಣ ಇರೋದ್ರಿಂದ ಅರ್ಲಿಯಾಗೆ ಊಟ ಮಾಡಿ ನೆಮ್ಮದಿಯಾಗಿ ನಿದ್ದೆ ಮಾಡಿ. ನಿಮ್ಗೆ ಇನ್ನೂ ಸ್ಯಾಟಿಸ್ಫ್ಯಾಕ್ಷನ್ ಬೇಕು ಅಂದರೆ ಗರಿಕೆ ಹುಲ್ಲುಗಳನ್ನು ಕಿಟಕಿಗಳ ಹತ್ರ, ಬಾಗ್ಲ ಹತ್ರ, ದೇವ್ರ ಮನೇಲಿ ಎಲ್ಲ ಕಡೆನೂ ಇಟ್ಬಿಟ್ಟು ನೆಕ್ಸ್ಟ್ ಡೇ ಅದನ್ನೆಲ್ಲ ರಿಮೂವ್ ಮಾಡಿ ಯಾವುದಾದ್ರೂ ಮರದ ಕೆಳಗಡೆ ಹಾಕಿ ನಾರ್ಮಲ್ ಎಂದಿನಂತೆ ಮನೆ ಕ್ಲೀನಿಂಗು ಮತ್ತೆ ನೀಟಾಗಿ ಸ್ನಾನ ಮಾಡ್ಕೊಂಡು ಪೂಜೆ ಮಾಡ್ಕೊಳ್ಳಿ. ಏನು ತೊಂದರೆ ಇಲ್ಲ. ಇದು ನಮ್ಮ ಇಂಡಿಯಾಗೆ ಗೋಚರನೂ ಇಲ್ಲ. ಸೊ ಇದನ್ನು ಹೇಳಬೇಕು ಅಂದ್ಕೊಂಡೆ, ಅದಕ್ಕೋಸ್ಕರ ಈ ವಿಡಿಯೋ ಸ್ವಲ್ಪ ಬೇಗನೆ ಮಾಡಿದ್ದೀನಿ. ತುಂಬ ಜನ ನಾಳೆ ಗ್ರಹಣ ಅನ್ನೋವಾಗ ಮಾಡ್ತೀರಾ, ನಮಗೆ ಗೊತ್ತೇ ಇರಲ್ಲ ಅನ್ನೋ ಥರ ವಿಡಿಯೋನೇ ಈಗ ನೋಡಿದ್ವಿ ಅಂತೀರಾ, ಅದಕ್ಕೋಸ್ಕರ ಬೇಗನೆ ಮಾಡಿದ್ದೀನಿ. ಸೊ ನೋಡ್ಕೊಳ್ಳಿ, ಎಚ್ಚೆತ್ಕೊಳ್ಳಿ. ನಾವು ರೂಢಿ ಮಾಡ್ಕೊಂಬಂದ್ಬಿಟ್ಟಿದ್ದೀವಿ, ನಾನು ಮಾಡಿಲ್ಲ ಅಂದರೆ ಏನಾಗುತ್ತೋ ಈ ರೀತಿ ಎಲ್ಲ ಏನೂ ಅನ್ಕೋಬೇಡಿ. ಮನೇಲಿರೋರು ನಿಮ್ಮ ಮನೆಯವರೋ ಇಲ್ಲ ನಿಮ್ಮ ಮನೇಲಿ ಯಾರಿದ್ದಾರೆ ಹಿರಿಯರೋ ಅವ್ರ ಕೈಲಿ ನೀವು ಮಾಡಿಸಿದ್ರು ಸಾಕು. ಅಷ್ಟು ರಿಸ್ಕ್ ತಗೊಂಡು ನೀವು ಮಾಡುವಂಥ ಅವಶ್ಯಕತೆ ಏನಿಲ್ಲ. ಮೇಯ್ನಾಗಿ ಗುಂಡಿ ಹತ್ರ ಎಲ್ಲ ಹೋಗಿ ಪೂಜೆ ಮಾಡೋಕ್ಕೆ ಹೋಗಬೇಡಿ, ನೀವು ಹೋಗಬೇಡಿ. ನೀವು ಯಾರನ್ನಾದರೂ ತಿಳಿದಿರೋ ಪೂಜಾರಿಗಳನ್ನ ಕೇಳಿ, ಜ್ಯೋತಿಷಿಗಳನ್ನ ಕೇಳಿ, ಇಲ್ಲ ಗೊತ್ತಿರೋ ಹಿರಿಯರನ್ನ ಕೇಳಿ. ಯಾರೂ ಅಷ್ಟೇ ಗರ್ಭಿಣಿಯರು ಗುಣಿ ಹತ್ರ ಹೋಗಿ ಪೂಜೆ ಮಾಡೋದನ್ನು ಯಾರೂ ಎಂಕರೇಜ್ ಮಾಡಲ್ಲ. ನೀವು ಹೋಗೋದು ಬೇಡ, ಮನೇಲೇ ಸಿಂಪಲಾಗಿ ಮಾಡ್ಕೊಳ್ಳಿ. ಇದನ್ನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ಕೆಲವರು ಮರೆತು ಹೋಗ್ತೀರಾ. 3 ಮಂತ್ ಕ್ಯಾರಿ ಇರುತ್ತೆ, 5th month carry ಇರುತ್ತೆ, ತುಂಬ ಗರ್ಭಿಣಿ ಇರ್ತೀರ. ಸೊ ನಿಮ್ಗೆ ಗೊತ್ತಿಲ್ಲದೆ ಹೋಗೋದೆಲ್ಲನೂ ಬೇಡ. ಈ ವಿಷಯ ಇವಾಗ ಗೊತ್ತಾಯ್ತಲ್ಲ, ಯಾವತ್ತಾದರೂ ಆ ಥರ ಹೋಗೋ ಐಡಿಯಾ ನಿಮ್ಗೆ ಇತ್ತು ಅಂತಂದರೂ ಕೂಡ ಮನಸ್ಸಲ್ಲಿ ಅದನ್ನು ನೋಡಿಕೊಂಡು, ಸಮಯಗಳನ್ನು ನೋಡ್ಕೊಂಡು ನೀವು ಮಾಡ್ಕೋಬೇಕಾಗುತ್ತೆ. ಸೊ ಈ ಟೈಮ್ ಬೇಡ.
ಪ್ರೆಗ್ನೆಂಟಲ್ಲಿರೋರು ಹೋಗೋದು ಬೇಡ, ಮನೇಲಿ ಸಿಂಪಲಾಗಿ ಮಾಡಿಕೊಂಡ್ರೆ ಸಾಕು. ಇಲ್ಲ ನಾವು ಮನೇಲಿ ಮಾಡಲ್ಲ, ಗುಣಿ ಹತ್ರನೇ ಹೋಗಿ ಮಾಡೋದು ಅನ್ನೋರು ನಿಮ್ಮ ಮನೇಲಿರೋರನ್ನ ಕಳಿಸ್ಕೊಡಿ. ಅದಕ್ಕೆ ಬೇಕಾಗಿರೋ ಅಡುಗೆಗಳನ್ನ ಮಾಡಿ ಕೊಟ್ಟು ಕಳಿಸಿ, ಅವ್ರು ಹೋಗಿ ಅಲ್ಲಿ ಪೂಜೆ ಮಾಡ್ಕೊಂಡು ಬರಲಿ. ನೀವು ಮನೇಲಿ ಸುಮ್ಮನೆ ಜಸ್ಟ್ ಪ್ರೇ ಮಾಡ್ಕೊಳ್ಳಿ, ಅಷ್ಟೇ ಸಾಕು. ಸೊ ಈ ಗ್ರಹಣದ ಟೈಮ್ ಅನ್ನೋದು ಹೇಳ್ಬಿಟ್ಟಿದ್ದೀನಿ, 11 ಗಂಟೆಯಿಂದ 3:30, ಏನು ತೊಂದರೆ ಇಲ್ಲ, ನೈಟ್ ಬರ್ತಾ ಇದೆ. ಸೊ ಇದೆಲ್ಲನೂ ಆಸ್ಟ್ರೇಲಿಯಾ, ಬೇರೆ ಬೇರೆ ದೇಶಗಳಿಗೆ, ನ್ಯೂಜಿಲ್ಯಾಂಡ್ ಈ ರೀತಿ ದೇಶಗಳಿಗೆ ಗೋಚರ ಆಗ್ತಾ ಇರೋದು. ಎಲ್ಲಿ ಸೂರ್ಯ ಕಾಣಿಸ್ಕೊಳ್ಳುತ್ತೋ ಅಂಥ ದೇಶಗಳಲ್ಲಿ ಇದಿದೆ. ನಮಗೆ ಸೂರ್ಯ ಆ ಟೈಮಲ್ಲಿ ಏನು ಕಾಣಿಸಲ್ಲ, ನಮಗಿದು ಗೋಚರನೂ ಇಲ್ಲ. ಸೊ ಎಂದಿನಂತೆ ಆರಾಮಾಗಿರಿ, ಜಾಸ್ತಿ ಟೆನ್ಷನ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಓಕೆ, ಈ ಟೈಮಲ್ಲಿ ಆರಾಮಾಗಿ ನಿದ್ದೆನೂ ಮಾಡ್ಬೋದು, ಟಾಯ್ಲೆಟ್ ಹೋಗ್ಬೋದು, ಮೊಬೈಲೆಲ್ಲ ಏನು ಯೂಸ್ ಮಾಡೋಂಥ ಅವಶ್ಯಕತೆ ಇಲ್ಲ. 11 ಗಂಟೆ ಇದೆ, ನಿದ್ದೆ ಮಾಡ್ಕೊಳ್ಳಿ ನೆಮ್ಮದಿಯಾಗಿ, ನೀರು ಕೂಡ ಕುಡ್ಕೋಬೋದು. ಚೆನ್ನಾಗಿ ಜೀರ್ಣ ಆಗುವಂತಹ ಫುಡ್ಗಳನ್ನು ತಿನ್ನಿ. ಅವತ್ತಿನ ದಿವಸ ನಾನ್ ವೆಜ್ ಮಾಡಿ ಪೂಜೆ ಮಾಡೋರಾದರೆ ನೀವು ಮೈಲ್ಡಾಗಿ ಫುಡ್ ತಗೊಳ್ಳಿ. ವೆಜ್ಜಾಗಿ ಅಡುಗೆ ಮಾಡೋರು it's okay, ಏನು ಪ್ರಾಬ್ಲಮ್ ಇಲ್ಲ. ಆಯಿಲಿ ಫುಡ್ಸ್ನೆಲ್ಲ ಅವಾಯ್ಡ್ ಮಾಡಿ ಸರಳವಾಗಿ ಜೀರ್ಣ ಆಗುವಂಥ ಊಟಗಳನ್ನು ತಗೊಳ್ಳಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಖಂಡಿತವಾಗ್ಲೂ ನಿಮಗೆ ಎಲ್ಲ ಕವರ್ ಮಾಡಿದ್ದೀನಿ ಅಂತ ಅಂದ್ಕೊಳ್ತೀನಿ. Take care, bye.